ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾ ಇಲ್ಲಿ ಹೇಳ್ತೇವೆ ಅಂದರೆ ಇಲ್ಲಿ ಆಲ್ರೆಡಿ ಇಲ್ಲಿ ಟೈಟಲ್ ನೋಡಿರ್ಬೋದು. ಸೊ ಟೈಟಲಲ್ಲೇ ನಿಮ್ಗೆ ಗೊತ್ತಾಗ್ತಿರ್ಬೋದು how to use count, count A, count if and count blank formula ಅಂತ ಹಾಕೀನಿ. Excel ನಿಮಗೆ count ಮತ್ತು count A, count if, count ಬ್ಲ್ಯಾಂಕ್ನ ಯಾವ ಥರ ವರ್ಕ್ ಮಾಡಬೇಕು, ಅದು ಏನು, count ಅಂದರೆ ಏನು, COUNTA ಅಂದರೆ ಏನು, COUNTIF ಅಂದರೆ ಏನು ಅನ್ನೋದು ಈಗ ಹೇಳ್ಕೊಡ್ತಾ ಇದೀನಿ. ಸೊ ಫಸ್ಟು count ಅಂತ ಬರುತ್ತೆ. So is equal to COUNT count value 1 2 ಈ ಥರ ಕೇಳ್ತಿದ್ದೀರಾ. ಸೊ ನಾನು ಇಲ್ಲಿ ಅದಕ್ಕೋಸ್ಕರ ಇದೊಂದು ಬಾಕ್ಸ್ ಥರ ರೆಡಿ ಮಾಡಿದ್ದೀನಿ. ಸೊ ಇದನ್ನ ಎಲ್ಲ ಫುಲ್ ಈ ಕಾಲಮ್ಸ್ ಫುಲ್ ಏನಿದೆ ಈ ಫುಲ್ ಬಾಕ್ಸ್ನ ಸೆಲೆಕ್ಟ್ ಮಾಡ್ಕೊಂಡು ಸೊ ಬ್ರ್ಯಾಕೆಟ್ ಕ್ಲೋಸ್ ಎಂಟರ್ ಕೊಡಿ. ಈಗ 4 ಅಂತ ಬಂತು. 4 ಅಂದರೆ ಏನಿಲ್ಲ, ನಿಮಗೆ ಇಲ್ಲಿ Numbers ಎಷ್ಟಿದೆ, ನಾನೀಗ ಸೆಲೆಕ್ಟ್ ಮಾಡಿದ್ದು ಇಲ್ಲಿಂದ ಇಲ್ಲಿವರೆಗೂ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಇದರಲ್ಲಿ ಆಲ್ಫಾಬೆಟಿಕ್ಸ್ ಇದೆ ಮತ್ತು Numbers ಇದೆ ಅಲ್ವಾ. ಸೊ ಹಾಗಾಗಿ ಇದೇನು ಮಾಡ್ತಾ ಇದೆ, ನನಗೆ Numbers ಎಷ್ಟಿದೆ ಅಂತ count ಮಾಡಿ ತೋರಿಸ್ತಾ ಇದೆ. ಸೊ ಅದೇ ಥರ next one count A same is equal to count A bracket open, same ಅದೇ ಥರನೇ ಫುಲ್ಲು ಕಾಲಮ್ನ ಸೆಲೆಕ್ಟ್ ಮಾಡ್ಕೊಂಡು ಬ್ರಾಕೆಟ್ ಕ್ಲೋಸ್ ಎಂಟರ್. ಸೊ 9 ಬಂದಿದೆ. ಸೊ 9 count A ಅದರಲ್ಲಿ ನಿಮಗೆ ಏನಪ್ಪ ಶೋ ಆಗ್ತಿದೆ ಅಂದರೆ, ನಿಮಗೆ ಇಲ್ಲಿ ನೀವು ಇಷ್ಟಕ್ಕೊಂದು ಕಾಲಮ್ಸ್ಗಳನ್ನ ನೀವು ಸೆಲೆಕ್ಟ್ ಮಾಡಿದ್ರೆ, ಇಷ್ಟಕ್ಕೊಂದು ಸೆಲ್ಗಳನ್ನ ಸೆಲೆಕ್ಟ್ ಮಾಡಿದ್ರಲ್ವಾ. ಸೊ ಇದರಲ್ಲಿ ಎಷ್ಟು ಬರ್ದಿದ್ದಾರೆ, ಎಷ್ಟು ಅಕ್ಷರಗಳು, ಅದು ನಂಬರಿಂಗ್ ಆಗಿರಲಿ ಅಥವಾ ಲೆಟರ್ಸ್ ಆಗಿರಲಿ, ನೀವು ಎಷ್ಟು ಅಕ್ಷರ ಬರ್ದಿರ ಇಲ್ಲಿ count ಮಾಡಬೇಕು. 1 2 3 4 5 6 7 8 9. ಸೊ 9 ಇದೆ. ಸೊ ಹಾಗಾಗಿ ಏನಿದೆ, COUNTA ಅನ್ನೋದು ಕ್ಯಾಲ್ಕುಲೇಟ್ ಮಾಡ್ತಿದೆ. Count if is equal to COUNTIF if count if range. Range ಅಂದಾಗ ನನಗೆ ಎಲ್ಲಿಂದ ಎಲ್ಲಿವರೆಗೂ ಬೇಕು. ಸೊ ಇಲ್ಲಿಂದ ಸೆಲೆಕ್ಟ್ ಮಾಡಿ ಇಷ್ಟಕ್ಕೊಂದು ಕೊಟ್ಟಿನಿ. ಸೊ ನೆಕ್ಸ್ಟು ಕಾಮ ಕ್ರೈಟೇರಿಯಾ, ಕ್ರೈಟೇರಿಯಾದಲ್ಲಿ ನಿಮಗೆ ಏನು ಬೇಕು. So double inverted comma open, ಈಗ ನಾನು ಅಪ್ಪು ಅನ್ನೋದು ಬರೀತೇನೆ. So double inverted comma close, bracket close, enter. Count if ಅಲ್ಲಿ ಏನು ಮಾಡ್ತು, ನನಗೆ ಅಪ್ಪು ಅನ್ನೋದನ್ನ ನನಗೆ ಮ್ಯಾಂಡೇಟ್ರಿ ಇಷ್ಟರೊಳಗೆ ನನಗೆ ಅಪ್ಪು ಅಂತ ಎಷ್ಟಿದೆ ಅನ್ನೋದು ನಾನು ಹುಡುಕ್ಬೇಕಾಗಿದೆ. ಸೊ ನಾನು ಏನು ಮಾಡ್ತೀನಿ, ಇಲ್ಲಿ 1 2 ಇದನ್ನ ನಾನು ಹುಡುಕ್ಬೇಕಂದ್ರೆ ತುಂಬ ಲೇಟ್ ಆಗುತ್ತೆ ಅಂತ ನಾನು ಏನು ಮಾಡ್ತೀನಿ, count ಇಫ್ನ ಯೂಸ್ ಮಾಡ್ತೀನಿ. ಅಲ್ಲಿ ಕ್ರೈಟೇರಿಯಾ ಅಂತ ಕೇಳಿದ್ರೆ ಪರ್ಟಿಕ್ಯುಲರ್ ಇಂಥದನ್ನ ನಾನು ಹುಡುಕ್ಬೇಕು ಅಂತ ಕೇಳಿದ್ರೆ ಏನಾಗುತ್ತೆ, ಅದು ಹುಡುಕಿ ತೋರಿಸುತ್ತೆ. So next one count blank. ಇದರಲ್ಲಿ ಹೆಸರಲ್ಲೇ ಗೊತ್ತಾಗಬೇಕಲ್ಲ, COUNT BLANK count blank. ಈಗ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಸೆಲೆಕ್ಟ್ ಮಾಡ್ಕೊಂಡು ಬ್ರಾಕೆಟ್ ಕ್ಲೋಸ್ ಎಂಟರ್. ಸೊ ಇದರಲ್ಲಿ ಬ್ಲ್ಯಾಂಕ್ ಸೆಲ್ಸ್ ಎಷ್ಟಿದೆ, 1 2, 3, 4, 5, 6, 7, 8, 9, 10, 11, 12, 13, 14, 15. So blank cells ಎಷ್ಟಿದೆ ಇಲ್ಲಿ ಬಂತು ನೋಡಿ, 15, ಸರಿ ಇದೆಯಾ? ಸೊ ಹಾಗಾಗಿ ನಮಗೆ ಇವುಗಳನ್ನ ಯೂಸ್ ಮಾಡೋದಕ್ಕೋಸ್ಕರ ನಾವೇನು ಮಾಡ್ತೀವಿ, count, count A, count if, count blank ಅನ್ನೋ ಫಂಕ್ಷನ್ಸ್ನ ಯೂಸ್ ಮಾಡ್ತೀವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.